ಎರಡು ಸಂದರ್ಭಗಳಲ್ಲಿ ನಿಮಗೆ ವೋಟ್ ಹಾಕಲಿಕ್ಕೆ ಕಷ್ಟ ಆಗುತ್ತೆ. ಸೊ ಯಾವಾಗ ಅಂತಂದರೆ, ಒಂದು ವೋಟರ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇರೋದಿಲ್ಲ, ವೋಟರ್ I D ಇದ್ದರೂ ಕೂಡ. ಆ್ಯಂಡ್ ಇನ್ನೊಂದು, ನಿಮ್ಮ ವೋಟನ್ನು ಬೇರೆ ಯಾರಾದರೂ ಹಾಕಿರ್ತಾರೆ. ಇದು ಎರಡೂ ಹಂತಗಳಲ್ಲಿ ನೀವು ಹೇಗೆ ವೋಟ್ ಹಾಕ್ಬೋದು, ಇದನ್ನು ಹೇಳಿಕೊಡ್ತೇವೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಫಾಲೋ ಮಾಡಿ. ನಿಮ್ಮ ಹೆಸರು ವೋಟರ್ ಲಿಸ್ಟಲ್ಲಿ ಇಲ್ಲ ಆದರೂ ನೀವು ವೋಟ್ ಹಾಕ್ಬೋದು. ಇದಕ್ಕೆ ಚಾಲೆಂಜ್ ವೋಟ್ ಅಂತ ಹೇಳ್ತೇವೆ. ವೋಟರ್ I D ನೀವು ಪ್ರೆಸೆಂಟ್ ಮಾಡಬೇಕಾಗುತ್ತೆ. ಇನ್ನೊಂದು ನಿಮಗೆ ತೊಂದರೆ ಆಗೋದು ಅಂತಂದ್ರೆ, ನಿಮ್ಮ ವೋಟನ್ನು ಯಾರಾದರೂ ಆಲ್ರೆಡಿ ಹಾಕಿದ್ರೆ, ಕೆಲವೊಮ್ಮೆ ಅವರು ಕೂಡ ತಪ್ಪು ಮಾಡ್ತಾರೆ, ಒಬ್ಬರ ಬದಲಿಗೆ ಇನ್ನೊಬ್ರು ಟಿಕ್ ಹಾಕಿ ಎಲ್ಲಾದರೂ ಮಿಸ್ ಆಗಿದ್ರೆ ಕೂಡ ಆ, ಇಂಥ ಸಿಚುವೇಶನ್ ಬರುತ್ತೆ. ಸೊ ಇದಕ್ಕೋಸ್ಕರ ಏನು ಮಾಡಬೇಕು ಅಂತಂದ್ರೆ, ನಿಮ್ಮ ವೋಟನ್ನು ಟೆಂಡರ್ ವೋಟಲ್ಲಿ ಹಾಕಬೇಕಾಗುತ್ತೆ. ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಎಲ್ಲಾದರೂ ಟೆಂಡರ್ ವೋಟು ನಿಮ್ಮ ಬೂತಲ್ಲಿ ಬೀಳ್ತು ಅಂತಂದ್ರೆ, ಇಡೀ ಬೂತ್ನ ಎಲೆಕ್ಷನ್ ಇನ್ನೊಂದ್ಸತಿ ಮಾಡ್ತಾರೆ.